ಮಡಿವಾಳದವರ ವೃತ್ತಿಗೆ ಇಂದಿಗೂ ಕೂಡ ಬೆಲೆ ಇದ್ದು ಗೌರವ ಕೊಟ್ಟು ಈ ವೃತ್ತಿಯನ್ನು ಮುಂದುವರಿಸಿಕೊಂಡು ಹೋಗಬೇಕು. ಆದರೆ ಈ ಜಯಂತಿ ಕಾರ್ಯಕ್ರಮದಲ್ಲಿ ಭಾರಿ ವಿರಳವಾಗಿ ಭಾಗವಹಿಸಿರುವುದನ್ನು ನೋಡಿದರೆ ಈ ಸಮುದಾಯವು ಹೆಚ್ಚು ಸಂಘಟನೆಯಲ್ಲಿ ಒಟ್ಟಾಗಿ ತೊಡಗಿಸಿಕೊಳ್ಳುತ್ತಿಲ್ಲ ಎಂದು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿ.ಪಿ. ಕೃಷ್ಣೇಗೌಡ ಬೇಸರ ವ್ಯಕ್ತಪಡಿಸಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಂಯುಕ್ತಾಶ್ರಯದಲ್ಲಿ ಶನಿವಾರದಂದು ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಿಂದಿನ ಕಾಲದಿಂದಲೂ ಕೂಡ ವೃತ್ತಿ ಆಧಾರದ ಬದುಕುಗಳೇ ನಡೆದುಕೊಂಡು ಬರಲಾಗುತ್ತಿದೆ. ಮಡಿವಾಳದವರ ವೃತ್ತಿಗೆ ಇಂದಿಗೂ ಕೂಡ ಬೆಲೆ ಇದ್ದು ಗೌರವ ಕೊಟ್ಟು ವೃತ್ತಿ ಮುಂದುವರೆಸಿ ಜಾತಿಗೆ ಗೌರವ ಕೊಡಿ. ಈ ಸಮುದಾಯದಲ್ಲಿ ಜಿಲ್ಲೆ ಒಳಗೆ ಸಾಕಷ್ಟು ಜನರು ಇದ್ದು, ಆದರೆ ಈ ಕಾರ್ಯಕ್ರಮದಲ್ಲಿ ನೋಡಿದರೆ ಬರೀ ವಿರಳವಾಗಿ ಭಾಗವಹಿಸಿದ್ದಾರೆ. ಇದೆಲ್ಲ ನೋಡಿದರೆ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳುತ್ತಿಲ್ಲ ಅನಿಸುತ್ತದೆ. ವೃತ್ತಿಗೆ ಗೌರವ ಕೊಟ್ಟು ಸಂಘಟಕರಾಗಿ ಬರಬೇಕು ಎಂದರು. ಮಡಿವಾಳ ಸಮಾಜದವರು ಮೊದಲು ಸಂರಕ್ಷಕವಾದ ಸಂಘಟನೆ ಮಾಡಿಕೊಂಡು ಕಾರ್ಯೋನ್ಮುಖವಾಗುವ ನಾಯಕತ್ವದ ಅವಶ್ಯಕತೆ ಇದೆ. ಸಮಾನತೆಯ ಹರಿಕಾರ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣ ಹಾಗೂ ವಿಶ್ವದ ಮೊದಲ ಧಾರ್ಮಿಕ ಸಂಸತ್ತು 12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ಮಾಡಿದ್ದರು. ಈ ಧಾರ್ಮಿಕ ಸಂಸತ್ತಿಗೆ ಅನುಭವ ಮಂಟಪ ಎಂದು ಹೆಸರಿಟ್ಟಿದ್ದು, ಇಲ್ಲಿ ಎಲ್ಲ ಧರ್ಮದ ಶರಣರು, ಕವಿಗಳು ಮತ್ತು ತತ್ವಜ್ಞಾನಿಗಳು ಸೇರುತ್ತಿದ್ದರು. ಅವರವರ ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದರು ಮತ್ತು ಸಮಸ್ಯೆಗಳನ್ನು ಚರ್ಚಿಸುತ್ತಿದ್ದರು. ಬಸವೇಶ್ವರರ ಅನುಭವ ಮಂಟಪದ ಸಂಪೂರ್ಣ ಜವಾಬ್ದಾರಿಗಳನ್ನು ಮಾಚಿದೇವರೇ ನಿಭಾಯಿಸುತ್ತಿದ್ದರು ಎನ್ನುವ ಅಂಶ ಇತ್ತೀಚೆಗೆ ದೊರೆತ ಕೆಲವು ವಚನಗಳಿಂದ ಕಂಡುಬರುತ್ತದೆ. ಇನ್ನು ಮಾಚಿಗದೇವರು ಕೈಯಲ್ಲಿ ಕತ್ತಿ ಹಿಡಿದಿರುವುದು ವಚನಗಳನ್ನು ರಕ್ಷಿಸಿಕೊಳ್ಳುವುದಕ್ಕೆ. ಎಲ್ಲ ಶರಣರು ಒಟ್ಟಿಗೆ ಸೇರಿ ಅನುಭವ ಮಂಟಪದಲ್ಲಿ ಹಂಚಿಕೊಳ್ಳುವ ರಕ್ಷಣೆ ಮಾಡಿಕೊಳ್ಳಲು ಚರ್ಚೆ ಮಾಡುತ್ತಿದ್ದರು. ಬಸವಣ್ಣವರಿಗಿಂತ ಮಾಚಿದೇವರು ದೊಡ್ಡವರು. ಮಾಚಿದೇವರು ತಮ್ಮ ವಚನಗಳನ್ನು ಹಂಚಿಕೊಳ್ಳುತ್ತಿದ್ದರು ಎಂದು ಹೇಳಿದರು. ನಿವೃತ್ತ ಶಿಕ್ಷಕ ಶಿವೇಶ್ ಗೊರೂರು ಉಪನ್ಯಾಸದಲ್ಲಿ ಮಾತನಾಡಿ, ಬಸವೇಶ್ವರರ ಸಾಮಾಜಿಕ ಸುಧಾರಣೆಗಳ ಕಾಲದಲ್ಲಿ ಹಲವಾರು ಶಿವಶರಣೆಯರು ತಮ್ಮ ತಮ್ಮ ಅನುಭವಗಳನ್ನು ವಚನಗಳ ಮುಖೇನ ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ರಚಿಸಿ ಪ್ರಚಾರ ಮಾಡುತ್ತಿದ್ದರು ಎಂದರು.
ಅಂತ ಅಂದ್ರೆ ಅಷ್ಟರೊಳಗಾಗಲೇ ಈ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದ ಅಲ್ಲಮ ಪ್ರಭುಗಳು ಅದಕ್ಕಿಂತ ಮುಂಚೆನೆ ಹೊರಟೋಗ್ಬಿಟ್ಟಿರ್ತಾರೆ, ಅಲ್ಲಿಂದ ಪರಿತ್ಯಕ್ತರಾಗಿ ಹೊರಟೋಗಿರ್ತಾರೆ. ಇದರ ನಡುವೆ ಬಸವಣ್ಣನವರು ಈ ಎಲ್ಲ ಘಟನೆಗಳಿಂದ ಕ್ಷೋಭೆಗೊಂಡು ಸಂಗಮಕ್ಕೆ ಹೋಗಿ ಐಕ್ಯರಾಗ್ತಾರೆ. ಈಗ ಉಳಿದವರನ್ನ ಕಾಪಾಡ್ತಕ್ಕಂಥ ಒಂದು ಕ್ರಿಯೆ ಯಾರು ಇವ್ರನ್ನ ಅಂದ್ರೆ ಸಾಕಷ್ಟು ಸಾವಿರಾರು ಗಟ್ಟಲೆ ಶಿವಶರಣರಿದ್ದಾರೆ. ಅವರ ಮೇಲೆ ಈ ಸೈನಿಕರ ಒಂದು ಸೈನಿಕರ ಮೇಲೆ ಅವರ ಮೇಲೆ ದಬ್ಬಾಳಿಕೆಗಳು ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ಇವ್ರನ್ನೆಲ್ಲ ಸಂಘಟನೆ ಮಾಡುವಂತಹ ಒಂದು ಶಕ್ತಿ ಅಥವಾ ಸಂಘಟನೆ ಮಾಡ್ತಕ್ಕಂಥ ಅನಿವಾರ್ಯತೆ ಮಾಚಿದೇವರಿಗೆ ಸಿಗ್ತದೆ.
ಇದೇ ವೇಳೆ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಗೌರವಾಧ್ಯಕ್ಷ ಇ ಕೃಷ್ಣೇಗೌಡ, ಮಡಿವಾಳ ಮಾಚಿದೇವ ಸಂಘದ ರಾಜ್ಯಾಧ್ಯಕ್ಷೆ ವಿಜಯಲಕ್ಷ್ಮಿ ಅಂಜನಪ್ಪ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಚಂದ್ರಶೇಖರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಗೌಡ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಹಾಯಕ ನಿರ್ದೇಶಕ ಎಚ್ಪಿ ತಾರನಾಥ್, ನಿರ್ದೇಶಕ ಮಲ್ಲೇಶ್, ಮುರುಳಿ, ಗೋವಿಂದಪ್ಪ, ರಘು ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.